ಹೋದ್ನ ಯಮ ಹೋದ್ನ?
ಆ ಯಮ ಹೋ ಓಡಿ ಹೋದ.
ಆ
ಯಮ ಎಲ್ಲಿಗೆ ಹೋದ ಅಂತ ಇಲ್ಲ, ಪತ್ತೆ ಇಲ್ಲ.
ಹ್ಮ್ ಆ
ಆದ್ರೆ ಯಮನೊಟ್ಟಿಗೆ ಕೋಣ ಇತ್ತಲ್ಲ, ಹೌದೌದು, ಕೋಣ ಮಾತ್ರ ಕೆಳಗೆ ಕಂಬಳಕ್ಕೆ ಹೋದದ್ದು.
ಕೋಣ ಉಂಟು. ಆ ಅಂದ್ರೆ ನನಗೆ ಅರ್ಥ ಆಗ್ಲಿಲ್ಲ ಅದು.
ಹಾ ಕಂಬಳ ಗೊತ್ತಾಗ್ಲಿಲ್ವಾ?
ಹಾ ಗೊತ್ತಾಗ್ಲಿಲ್ಲ.
ಅಳತ್ತಾಗಿದೆ ಒಂದ್ರಲ್ಲಿ.
ಹ್ಮ್ ಆ ಯಾವುದು ಯಾವುದು?
ಕಂಬಳ ಅಂದ್ರೆ ಅಮ್ಮ ನೋಡಿ, ಎರಡು ಇದಿರ್ತದೆ, ಅದು ಎರಡು ಇದಿರ್ತದೆ, ಯಾವುದು ಅಂತ ಹೇಳಲಿಕ್ಕಿಲ್ಲ. ಅದರಲ್ಲಿ ಇದು ಎರಡು ಕೋಣಕ್ಕೆ ಒಂದು ಜನ ಇದು ಮಾಡ್ಲಿಕ್ಕೆ, ಒಂದು ಜನ ಇದು ಮಾಡ್ಲಿಕ್ಕೆ, ಅದು ಉಂಟಲ್ಲ ಕಂಬುಳ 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 ಕಂಬುಳ.
ಯಾವುದು ಮಾಡ್ಲಿಕ್ಕೆ? ಆಯ್ತಾಯ್ತು. ಕಂಬುಳ. ಆ
ಒಂದು ಜನ ಇದು ಮಾಡುವಾಗ ಒಂದು ಜನ ಪೀ ಅಂತ ಊದುದು.
ಹ್ಮ್
ಯೊಬ್ಬೋ ದೇವೋ ಒಂದು ಓಡಿದ್ರು ಕಳ್ಳು ಮುಳ್ಳೆಲ್ಲ ಪಾಪ ಬರಿಗಾಲಲ್ಲಿ.
ಹ್ಮ್ ಆ
ಆಗ ಮೊದಲು ಬಂದವರಿಗೆ
ಆ ಏನು ಅವಮಾನ?
ಹವ ಹವಾಮಾನ,
ಮೊದಲು ಬಂದವರಿಗೆ ಅವಮಾನ ಮಾಡುದು ಬಹುಮಾನ ಅದು.
ಮೊದಲು ಬಂದವರಿಗೆ ಹವಾಮಾನ, ಆ ಬಹುಮಾನ, ಮೊದಲು ಬಂದವರಿಗೆ ಬಹುಮಾನ.
ಹ್ಮ್ ನಿನ್ನದೇನಿಲ್ಲಿ ನಾಟ್ಯ ವೈಭವ ಉಂಟಾ?
ಅದು ಕಂಬಳಮ್ಮ. ನಾಟ್ಯ ವೈಭವ ಅಲ್ಲ ತಾಯಿ, ಅದು ಸ್ವರ್ಗದಿಂದ ಬಂದದಲ್ವೇ?
ಮತ್ತೆ? ಹಾ ಹಾ, ಉಲ್ಲಾಸದಿಂದ.
ಉಲ್ಲಾಸ, ಉತ್ಸಾಹ.
ಹ್ಮ್ ಎರಡು ಒಟ್ಟಿಗೆ.
ಹೌದು ಅಮ್ಮ, ನಾವು ಎಲ್ಲ ಸೇರಿಕೊಂಡು ಸ್ವರ್ಗದ ಹತ್ರ ಪಯಣವನ್ನು ಬೆಳೆಸಿದೆವು.
ಆ ಓ ಸೇರಿಕೊಂಡು ಹ್ಮ್
ಪಯಣದ ಮೇಲೆ ಪಯಣವನ್ನು ಬೆಳೆಸಿ ಬೆಳೆಸಿ ಸ್ವರ್ಗವನ್ನು ತಲುಪಿದೆವು.
ಬೆಳೆಸಿ ತಲುಪಿದ್ರಿ.
ತಲುಪುವಾಗ ಸಾಧಾರಣ ಎರಡು ಕಾಲ ಆಗಿದೆ,
ಆ ಅಂದ್ರೆ
ಎರಡು ಕಾಲು ಒಂದು ಲೆಕ್ಕ ಆಗಿದೆ.
ಆ ಹಾಗೆ ಹಾಗೆ
ಅಷ್ಟು ದೂರ ಅಲ್ವ ಅಮ್ಮ ಹೋದದ್ದು.
ಹೋದದಲ್ವೇ ಪ್ರಯಾಣ ಅಲ್ವೇ, ಆಗತ್ತದೆ ಹಾಗೆ.
ಹೋಗಿ ನಿಂತದ್ದೇ ತಡ, ದೇವತೆಗಳಿಗೆ ಮೊದಲೇ ಸುದ್ದಿ ಒಡ್ಡಿ.
ಹ್ಮ್ ಹೌದಾ?
ಹಾ, ಆಟದವರೆಲ್ಲ ಆಗಲೇ ಬಂದಿದ್ದ, ಸ್ವರ್ಗವನ್ನು ಗೆಲ್ಲಬೇಕೆನ್ನುವಂತ ಹಠದವರು ಆಗಲೇ ಸ್ವರ್ಗಕ್ಕೆ ಬಂದು ಬಿಡು ಬಿಟ್ಟಿದ್ದಾರೆ ಅಂತ ಸ್ವರ್ಗ ವಿಷಯ ಸಿಕ್ಕಿತು.
ಆ ಆಟದವರ ಯಾರ? ಹಠದವರು. ಆ ಹ್ಮ್ ಆ ಹ್ಮ್
ಇರಲಿ, ಇವರನ್ನೆಲ್ಲ ಎದುರಿಸೋಣ ಎನ್ನುವ ಹಾಗೆ ಅಷ್ಟದಿಕ್ಪಾಲಕರು ಬರ್ತಾರೆ ಎನ್ನುವ ಹಾಗೆ ಸುದ್ದಿ ಸಿಕ್ಕಿತು.
ಹ್ಮ್ ಆ ಏನು?
ಅಮ್ಮ, ನಾವು ನಿಂತದ್ದೇ ತಡೆ, ಆ ಬದಿಂದ ಈ ಬದಿಂದ ಈ ಬದಿಂದ ಈ ಬದಿಂದ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಬಂದು ನಿಂತರು.
ಹ್ಮ್ ಆ ನಿಂತ್ರ ನಷ್ಟ ಆದದ್ದು ನಿನಗೆ ಮೊನ್ನೆಯಿಂದ.
ನಷ್ಟ ದಿಕ್ಪಾಲಕರು,
ಅಷ್ಟ ದಿಕ್ಪಾಲಕರು.
ಅಷ್ಟದಿಕ್ಪಾಲಕರು ಬಂದದ್ದು ಮಾತ್ರ ಒಂಬತ್ತೇ ಮಂದಿ.
ಹ್ಮ್ ಒಂಬತ್ತ? ಅದ್ ಹೇಗೆ ಅದು ಒಂಬತ್ತು? ಎಂಟು ಮಂದಿ ಬಂದದ್ದು.
ಎಂಟು ಮಂದಿಯ ಎಂಟ ಇವತ್ತು ತಿರುಗಿಸಿದ್ರು.
ಅಷ್ಟ ಅಂದ್ರೆ ಎಂಟು. ಆ ಅದ್ಯಾಕೆ?
ನೀವು ಸರಿ ಲೆಕ್ಕದಲ್ಲಿ ಸರಿ ಇದ್ದೀರಾ ನೋಡುದು.
ಆ, ನಾನು ಸರಿ ಇದ್ದೇನೆ. ಆ ಹ್ಮ್ ಹ್ಮ್
ಎಂಟು ಮಂದಿ ಬಂದದ್ದು. ಬಂದ್ರ ಯುದ್ಧವನ್ನು ಮಾಡುವುದಕ್ಕೆ ಪ್ರಾರಂಭಿಸಿದ್ರು.
ಹ್ಮ್ ಆ ಹ್ಮ್ ಹ್ಮ್ ಆ
ಅಗ್ನಿ ಬಂದ, ವಾಯು ಬಂದ, ಕುಬೇರ ಬಂದ, ನಿವೃತ್ತಿ ಬಂದ. ಬಂದವರೇ ಆ ಇವರ ನಿಮ್ಮ ಗಂಡನಲ್ಲಿ ಒಂದು ಅಷ್ಟದಲ್ಲೇ ಪದ್ಯ ತಕೊಂಡು ಅಷ್ಟದಲ್ಲೇ ಒಂದು ದಿತ್ತ ಕೊಟ್ಟು ಅಲ್ಲಿಗೆ ಸೋತದ್ದು.
ಬಂದವರು ಅಷ್ಟದಲ್ಲಿ ಆ ಸೋತು
ಸೋತವರು ನೇರವಾಗಿ ಓಡಿ ಹೋದದ್ದು.
ಅವರು ಯಾವಾಗ ನಿಂತಿದ್ದಾರೆ ಅಂತ ಬೇಕಲ್ಲ, ಓಡುದೇ ಆಯ್ತು.
ಆ ಹೋದವರು ಎಲ್ಲಿ ಹೋದದ್ದು ಅಂತ ಗೊತ್ತಿಲ್ಲ.
ಹ್ಮ್ ಹೋಗ್ಲಿ.
ಇರಲಿ, ಅವರೆಲ್ಲ ಹೋದ್ರ ಕೊನೆಗೆ ಅಮ್ಮ ಯಮ ಬಂದ.
ಆ ಯಾರು? ಯಮ ಬಂದನ?
ಬಂದ ಬಂದ ಯಮ ಬರುವಾಗ ನನಗೆ ನಿಮ್ಮ ನೆನಪ.
ಹ್ಮ್ ಏ ಅದೇನು ಯಮ ಬರುವಾಗ ನನ್ನ ನೆನಪಾಗುದು ನಿನಗೆ? ಹೋಗ್ಲಿಕ್ಕೆ ಕಾಯ್ತಾ ಇದ್ದೀಯಾ ಮತ್ತೆ?
ಅದಕ್ಕಲ್ಲ, ಯಮನ ಚಿತ್ರಣ ಹೀಗೆ ಅಂತ ನೀವು ಕೂಡ ಬಂದಿದ್ರೆ ನೋಡ್ಬೋದಿತ್ತು.
ಹ್ಮ್ ಬೇಡಪ್ಪ, ಯಾಕೆ ನೋಡುದು?
ಇನ್ನೊಮ್ಮೆ ಬರುವಾಗ ನೋಡ್ಲಿಕ್ಕೆ ಸಿಗ್ತದೆ, ಆದ್ರಲ್ಲಿ ಇನ್ನೊಬ್ಬರಲ್ಲಿ ಹೇಳಲಿಕ್ಕೆ ಸಿಗುದಿಲ್ಲ.
ಹಾ ಹೌದೌದು. ಅಂದ್ರೆ ಜೀವ ಹೋಗಿ ಆಗಿರ್ತದೆ.
ಅದು ಇದು ಹಾಗಲ್ಲ,
ಹಾಗೆ ನನ್ನ ಬಳಿಗೆ ಅವನನ್ನ ಬರ್ಲಿಕ್ಕೆ ನನ್ನವರು ಬಿಡುವುದಿಲ್ಲ.
ಬಿಡೋದಿಲ್ಲ. ನಿಮ್ಮ ಗಂಡನ ಸಾಮರ್ಥ್ಯ ಅಷ್ಟುಂಟು.
ಆ ಹ್ಮ್ ಏನು?
ಅಮ್ಮ ಯಮನನ್ನು ಎದುರಿಸಿದ್ರು, ಯುದ್ಧ ಮಾಡಿದ್ರು, ಅವನನ್ನು ಓಡಿಸಿದ್ರು.
ಆ ಹ್ಮ್ ಓಡಿಸಿದ್ರ? ಓಡಿ ಹೋದ್ನ ಯಮ ಹೋದ್ನ?
ಆ ಯಮ ಹೋ ಓಡಿ ಹೋದ.
ಆ
ಯಮ ಎಲ್ಲಿಗೆ ಹೋದ ಅಂತ ಇಲ್ಲ, ಪತ್ತೆ ಇಲ್ಲ.
ಹ್ಮ್ ಆ
ಆದ್ರೆ ಯಮನೊಟ್ಟಿಗೆ ಕೋಣ ಇತ್ತಲ್ಲ, ಹೌದೌದು, ಕೋಣ ಮಾತ್ರ ಕೆಳಗೆ ಕಂಬಳಕ್ಕೆ ಹೋದ.
ಕೋಣ ಉಂಟು. ಆ ಅಂದ್ರೆ ನನಗೆ ಅರ್ಥ ಆಗ್ಲಿಲ್ಲ ಅದು.
ಹಾ ಕಂಬಳ ಗೊತ್ತಾಗ್ಲಿಲ್ವಾ?
ಹಾ ಗೊತ್ತಾಗ್ಲಿಲ್ಲ.
ಅಳತ್ತಾಗಿದೆ ಒಂದ್ರಲ್ಲಿ.
ಹ್ಮ್ ಆ ಯಾವುದು ಯಾವುದು?
ಕಂಬಳ ಅಂದ್ರೆ ಅಮ್ಮ ನೋಡಿ, ಎರಡು ಇದಿರ್ತದೆ, ಅದು ಎರಡು ಇದಿರ್ತದೆ, ಯಾವುದು ಅಂತ ಹೇಳಲಿಕ್ಕಿಲ್ಲ. ಅದರಲ್ಲಿ ಇದು ಎರಡು ಕೋಣಕ್ಕೆ ಒಂದು ಜನ ಇದು ಮಾಡ್ಲಿಕ್ಕೆ, ಒಂದು ಜನ ಇದು ಮಾಡ್ಲಿಕ್ಕೆ, ಅದು ಉಂಟಲ್ಲ ಕಂಬುಳ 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 ಕಂಬುಳ.
ಯಾವುದು ಮಾಡ್ಲಿ? ಆಯ್ತಾಯ್ತು ಆಯ್ತು. ಕಂಬುಳ. ಆ
ಒಂದು ಜನ ಇದು ಮಾಡುವಾಗ ಒಂದು ಜನ ಪೀ ಅಂತ ಊದುದು.
ಹ್ಮ್
ಯೊಬ್ಬೋ ದೇವೋ ಒಂದು ಓಡಿದ್ರು ಕಳ್ಳು ಮುಳ್ಳೆಲ್ಲ ಪಾಪ ಬರಿಗಾಲಲ್ಲಿ.
ಹ್ಮ್ ಆ
ಆಗ ಮೊದಲು ಬಂದವರಿಗೆ
ಆ ಏನು ಅವಮಾನ?
ಹವ ಹವಾಮಾನ,
ಮೊದಲು ಬಂದವರಿಗೆ ಅವಮಾನ ಮಾಡುದು ಬಹುಮಾನ ಅದು.
ಮೊದಲು ಬಂದವರಿಗೆ ಹವಾಮಾನ, ಆ ಬಹುಮಾನ, ಮೊದಲು ಬಂದವರಿಗೆ ಬಹುಮಾನ.
ಹೌದೌದು. ಹ್ಮ್ ಆ
ಅದು ಕಂಬಳಮ್ಮ. ಅಮ್ಮ ಅಲ್ಲಿಗೆ ಹೋದದ್ದು ನಾವು ಮೇಲಿಂದಲೇ ನೋಡಿದೆವು, ಆ ವಿಷಯ ಬಿಡೋಣ.
ಹ್ಮ್ ಬಿಡು.
ಆಮೇಲೆ ಮತ್ತೊಬ್ಬ ಬಂದ, ಸುರಪ್ಪ.
ಯಾರು? ಸುರಪ್ಪ.
ಸುರಪ್ಪ ಬಂದ, ನಿಮ್ಮ ಗಂಡನನ್ನು ಎದುರಿಸಿದ, ಯುದ್ಧ ಮಾಡು ಎನ್ನುವ ಹಾಗೆ ಕರೆದ.
ಆ ಹ್ಮ್ ಹ್ಮ್ ಹ್ಮ್
ಯುದ್ಧರಂಗಕ್ಕೆ ಇಬ್ಬರು ಧುಮುಕಿದ್ರು, ಕಾಡಾಕಾಡಿಯಾಗಿ ಯುದ್ಧವನ್ನು ಮಾಡಿದ್ರು.
ಆ
ನಿಮ್ಮ ಗಂಡ ದೇವೇಂದ್ರನನ್ನು ಒಂದೇ ಪೆಟ್ಟಿನಲ್ಲಿ ಸೋಲಿಸಿ ಕಳುಹಿಸಿದ್ರು, ಓಡಿ ಹೋದ್ರು.
ಓಡಿ ಹೋದ್ನ? ಹೋಗ್ಲಿ ಆಚೆ.
ನಿಮ್ಮ ಗಂಡ ಆಚೆ ಈಚೆ ನೋಡಿದ್ರು, ಎಲ್ಲುಂಟು ಸಿಂಹವೃಷ್ಠರ ಏರಿ ಕುಳಿತುಕೊಂಡ್ರು.
ಆ ಹ್ಮ್ ಆ ಕುಳಿತುಕೊಂಡ್ರ?
ಕುಳಿತ್ರ ಕುಳಿತವರೇ ಹೀಗೆ ಕುಳಿತುಕೊಂಡಿದ್ದಾರೆ.
ಹ್ಮ್ ಆ ಹ್ಮ್
ಹ್ಮ್ ಹ್ಮ್ ಹ್ಮ್ ಗಾಂಭೀರ್ಯ ಅಲ್ಲ, ಅದಲ್ಲ, ಅಲ್ಲಿ ಎಂತದ ಬರ್ಬೇಕು, ಅವರಿಗೆ ಬರುದಿಲ್ಲ.
ಅಂದ್ರೆ ಗಾಂಭೀರ್ಯ, ಗತ್ತು ಗತ್ತು. ಏಯ್
ಬಾ ಬಾ ಹ್ಮ್ ಮಾಡ್ತಿದ್ದಾರೆ.
ಆ ಅಂದ್ರೆ ಬನ್ನಿ ಬನ್ನಿ ಅಂತ.
ಅದು ಬನ್ನಿ ಅಲ್ಲ, ಪೀಠದಲ್ಲಿ ನಾವು ನಾವು ಸಹ ಹಾಗೆ ಹೊಸತ್ತು ಕಡೆ ಹೋಗಿ ಕುಳಿತುಕೊಳ್ಳುವಾಗ ಬರುದಿಲ್ಲ,
ಮತ್ತೆ ಆ ಹೌದು. ಏಯ್ ಅಂದ್ರೆ ವಿಷಯಗಳು ಬರುವುದಿಲ್ಲ ಹಾಗೆ ಹೇಳಿ ಸಾಯಿ.
ವಿಷಯ ಬರೋದಿಲ್ಲ, ತಡ ತಡವರಿಸ್ತಾ ಉಂಟು ಅವರಿಗೆ.
ಆ ಹ್ಮ್
ನಾನು ಹೇಳಿದೆ ಬಾ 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 ಬಾಬಾ ಅಲ್ಲ, ಬಲ್ಲಿನೇನಯ್ಯ.
ಬಾಬಾ. ಮತ್ತೆ ಓದು ಬಲ್ಲಿರೇನಯ್ಯ?
ಹಾ, ಅದಕ್ಕೆ ಅವರು ಅವರಂದ್ರೆ ಹೊಸತ್ತು ಜಾಗ ಅಲ್ಲ, ಒಮ್ಮೆಲೆ ಅವರಿಗೆ ವಿಷಯ ಸಿಗ್ಲಿಲ್ಲ.
ಆ ಹೌದೌದು. ಹ್ಮ್ ಆ ಹ್ಮ್ ಹ್ಮ್ ಏ ದೇವೇಂದ್ರನ?
ಬಲ್ಲಿರೇನಯ್ಯ ಅವರ ಹಾಗೆ ಹೇಳಿದ್ರು, ಬಲ್ಲಿರೇನಯ್ಯ ಸ್ವರ್ಗಕ್ಕೆ ಯಾರೆಂದುಕೊಂಡಿದ್ದೀರಿ? ದೇವೇಂದ್ರ ಎನ್ನುವ ಹಾಗೆ. ಹಾ ಹೌದು, ಈಗ ದೇವೇಂದ್ರ ನಿಮ್ಮ ಗಂಡ ಅಲ್ಲ, ದೇವೇಂದ್ರ ಪದವಿ ಅಲ್ಲ, ಅದು ಪದವಿ ಓಡಿದ್ದು ಪುರಂದರ, ಅದು ವಿಷಯ ಬೇಡ.
ಆ ಆ ಪದವಿ ಹೌದು. ಹ್ಮ್ ಪುರಂದರ ಹೋಗಿ ಅವ ಹೋಗಿ ಆಗಿದೆ.
ಹೌದೌದು.
ಆ ಹ್ಮ್
ಆ ನಿಮ್ಮ ಗಂಡ ದೇವೇಂದ್ರ ಎನ್ನುವ ಹಾಗೆ ಜಯಘೋಷ ಮಾಡಿದ್ರು.
ಹ್ಮ್
ಇರಲಿ, ಸಂತೋಷದ ವರ್ತಮಾನ ನಡೀಲಿ.
ಆ ಹ್ಮ್
ಇದು ನಾಟ್ಯ ವೈಭವಕ್ಕೆ ಜನ ಬಂದ್ರು, ಗಾನ ವೈಭವಕ್ಕೆ ಬಂದು ಮೊದಲೇ ಕೂತಿದ್ದಾರೆ ಶಂಭೂರು ನಾರದರು.
ಆ ಕೂತಿದ್ದಾರೆ. ಶಂಭೂರ್ನವರ ತುಂಬೂರು ನಾರದ.
ಇದು ತುಂಬುರು ನಾರದರು ಚಿತ್ರಸೇನರು ಬಡಿಯುವುದಕ್ಕೆ.
ಹಾ ಹುಡುಕ್ತಾ ಇದ್ದಾರೆ ಅವರು.
ಹೌದೌದು, ಅಂದ್ರೆ ಏಳು ತಂದಿದ್ದಾರೆ ಮೊದಲೇ.
ಆ ಹೌದು.
ಸಿಗುವುದಿಲ್ಲ, ಹುಡುಕ್ತಿದ್ದಾರೆ, ಬರ್ತದ್ದು ಒಂದ್ರಲ್ಲಿ.
ಹೌದು.
ಹಾ, ಅವರದ್ದು ಗಾಯನ ನಾಟ್ಯಕ್ಕೆ ಇವರು ರಂಬಾದಿತ,
ಆ ಆಗ್ಲಿ. ಆಮೇಲೆ
ನಾಟ್ಯಕ್ಕೆ ರಂಬಾದಿತ ಅರುಣಿಯರು, ಅವ ಅವರು ಕೂಡ ಇಲ್ಲ, ಅವರದ್ದು ನಾಟ್ಯ ಆಯ್ತು.
ಆ ಆಯ್ತು.
ಎಲ್ಲರೂ ಸಂತೋಷ ಸಂಭ್ರಮದಿಂದ ಕುಣಿತಿರುವಂತಹ ವೇಳೆಯಲ್ಲಿ ಮೇಲಿಂದ ಒಬ್ಬ ಟುರ್ರ್ ಅಂತ ಕೆಳಗೆ ಬಂದು ನಿಂತಿದ್ದಾರೆ.
ಆ ಮೇಲಿಂದ ಯಾರು
ಆ ಏಸಾಕಿ ಬಂದು ನಿಂತದ್ದು.
ಅಂದ್ರೆ ಏಸ
ಏಸ ಏಸ ಅಕ್ಕಿ
ಯಕ್ಷ. ಆ ಯಕ್ಷರಾಜ ಪಿಂಗಳಾಕ್ಷ.
ಅಕ್ಕಿ ಯಕ್ಷ ಅಕ್ಕಿ ಬಂದು ನಿಂತದ್ದು.
ಹ್ಮ್ ಆ
ಯಕ್ಷ ಅಕ್ಕಿ ಬಂದು ನಿಂತು ಹೀಗೆ ನಿಮ್ಮ ಗಂಡನನ್ನು ದುರುಗುಟ್ಟಿ ನೋಡ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ.
ಹ್ಮ್ ನೋಡ್ತಾ ಇದ್ದಾನೆ. ಆ ಹ್ಮ್ ಹ್ಮ್
ನಿಮ್ಮ ಗಂಡನಿಗೆ ಬಿಸಿ ಆಯ್ತು. ಏನು ಬಂದದ್ದು ಕೇಳಿ. ಅವ ತೆಗೆದ ಬಾಯಿಗೆ ಹೇಳಿದ, ನಮ್ಮನ್ನು ನೋಡುವುದಕ್ಕೆ ನೀವು ಬರ್ತೀರಿ, ನಿಮ್ಮನ್ನು ನೋಡುವುದಕ್ಕೆ ನಾವು ಬರಬಾರ್ದ?
ಏನು ನಾವ ಕೇಳಿದ್ದು.
ಅವ ಕೇಳಿದ.
ಆ
ನಿಮ್ಮ ಗಂಡನಿಗೆ ಬಿಸಿ ಆಯ್ತು.
ಆಗ್ಲೇಬೇಕು.
ಆಗ ನಮ್ಮವರು ಹೇಳಿದ್ದು ಹತ್ತಿರ ಇರುವಾಗ, ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು.
ಏನು? ಆ ಹೌದಾ?
ಹೋಗುವುದಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡ್ಬೇಕು.
ದಾರಿ ಸಿಗುವುದಿಲ್ಲ ಒಮ್ಮೊಮ್ಮೆ. ಹೌದು.
ನಮ್ಮವರು ಹೇಳಿ, ಹಾ ದಾರಿ ದಾರಿ ಅದಲ್ಲ, ದಾರಿ ಅಂದ್ರೆ ಅದಲ್ಲ, ಸ್ವರ್ಗದ ಪೀಠ ಬಿಟ್ಟು ಕೊಡ್ಬೇಕು ಅಂತ.
ಆ ಹ್ಮ್ ಹ್ಮ್ ಆ
ನಿಮ್ಮ ಗಂಡನಿಗೆ ಬಿಸಿ ತಲೆಗೆ ಏರಿತು, ದಿಬಕ್ಕಂತ ಎದ್ದು ನಿಂತು.
ಹೌದಾ? ನಿಂತರು.
ನಿಂತವನೇ ಇವನನ್ನು ಮಾರ್ಮಲೆತ್ತು ಹೀಗೆ ನೋಡಿ.
ಹ್ಮ್ ನೋಡಿ,
ಅವ ಅಲ್ಲಿಂದಲೇ ರಗ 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 ಅಂತ ಬಂದ ಒಂದು ಬಾಡಲ್ಲ ಕೊಟ್ಟ ನಿಮ್ಮ ಗಂಡನಿಗೆ.
ನನ್ನವರಿಗೆ ಹೊಡೆತನ?
ಹೊಡೆದದ್ದು ಅಂತ
ಅವನನ್ನ ಸುಮ್ಮನೆ ಬಿಡ್ಲಿಕ್ಕಿಲ್ಲಪ್ಪ, ಬಿಡುವುದಿಲ್ಲ ಅವರು.
ಬಿಡ್ಲಿಲ್ಲ ಬಿಡ್ಲಿಲ್ಲ. ಬಿಟ್ರೆ ಏಸಿಗೆ ಅಲ್ಲ,
ಏಯ್, ಅವನನ್ನ ಬಿಟ್ರೆ ಹೇಸಿಗೆ ಯಾಕೆ?
ಹೇಸಿಗೆ ಯಾಕೆ?
ನನ್ನವರು ಶಕ್ತಿಗಾರರು.
ಶೆಟ್ಟಿಗಾರ
ಶಕ್ತಿಗಾರ ನಿನ್ನ ಅಪ್ಪ, ಶಕ್ತಿಗಾರರು.
ಶಕ್ತಿಗಾರರು ಕುಳಿತಿದ್ರ ಎದ್ದು ನಿಂತ್ರು.
ಆ ಹ್ಮ್ ಹ್ಮ್ ಆ
ಎದ್ದು ನಿಂತದ್ದೇ ತಡ. ಇವ ನಾಲ್ಕು ಹೆಜ್ಜೆ ಹಿಂದೆ ಹೋದದ್ದು, ಅಲ್ಲಿಂದಲೇ ಮತ್ತೊಮ್ಮೆ ರಗ ರಗ ರಗ.
ಪುನಃ ಏ ಪುನಃ ಹ ಅಲ್ವಾ?
ನಿಮ್ಮ ಗಂಡ ಪುನಃ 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 ಬಿಟ್ಟದ್ದು, ತೆಗೆದು ಕಾಲು ಎದೆಗೆಟ್ಟದ್ದು.
ಹ್ಮ್ ಆ ಹ್ಮ್
ನಿಮ್ಮ ಗಂಡಂದು ಒಂದೇ ಬೊಬ್ಬೆ, ಎದೆಗೆ ಕಾಲಿಟ್ಟಿದ್ದಾನಲ್ಲ, ಎದೆ ನೋವು, ಅಯ್ಯೋ ಎದೆ ನೋವು ಅಂತ.
ಏನು? ಆ ಹ್ಮ್
ನಾ ಹೇಳಿದೆ, ಎದೆ ನೋವು ಅಂತ ಬೊಬ್ಬೆ ಹಾಕಿದ್ರೆ ಆಗುದಿಲ್ಲ, ಎಕ್ಸರೆ ತೆಗೀರಿ.
ಏನು ಮತ್ತೆ? ಯಕ್ಷ ಕಾಲಿಟ್ಟದಲ್ವಾ?
ಯಕ್ಷಗಳಿಟ್ಟದ್ದು
ಯಕ್ಷನೇ ತೆಗಿ ಅಂತ ಹೇಳ್ಬೇಕು.
ಯಕ್ಷನೇ ತೆಗಿ ಅಂತ ಹೇಳಿದ್ರೆ ಅದು ಏಕವಚನ ಆಗುದಿಲ್ವೇ ತಾಯಿ?
ಆ
ಆ ಯಕ್ಷನಿಗೊಂದು ಮರ್ಯಾದೆ ಕೊಟ್ಟದ್ದು.
ಹ್ಮ್
ಏಕವಚನದಲ್ಲಿ ಅವನನ್ನು ಕರೆದು ಇನ್ನು ಅಲ್ಲಿಂದ ಕಾಲು ತೆಗೆದು ನನ್ನೇ ತೆಗಿಟ್ರೆ ಅವ.
ಆ
ಅದಕ್ಕೆ ಯಕ್ಷರೇ ಕಾಲು ತೆಗೀರಿ, ಹಾ ಕಾಲು ತೆಗೀರಿ ಹೇಳಿದ್ದೆ ತಡ.
ಕಾಲು ತೆಗೀರಿ. ಹ್ಮ್ ಆ ಹ್ಮ್ ಆ ಹೋಗಿ
ನನ್ನ ಮಾತಿಗೊಂದು ಗೌರವ ಕೊಟ್ಟ, ಕಾಲನ್ನು ತೆಗೆದ, ನಾಲ್ಕು ಹೆಜ್ಜೆ ಹಿಂದೆ ಹೋದ, ಮತ್ತೊಮ್ಮೆ ರಗ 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 ಬಾಡಲ್ಲ ಕೊಟ್ಟ.
ಆವಾಗ ಹ್ಮ್ ಮಲಗಿದ್ರ ಅವರು ಮಲಗಿಕೊಂಡು ಯುದ್ಧವನ್ನು ಮಾಡಬಹುದು.
ನಿಂತಿದ್ರ ಅಲ್ಲಿಗೆ ಮಲಗಿದ್ರು. ಹಾ ಮಾಡುವುದಂತ ನಾನು ಕೂಡ ಗ್ರಹಿಸಿದೆ.
ಹ್ಮ್ ಅಂದ್ರೆ ಯಾಕೆ?
ಎಣಿಕೆ ಸುಳ್ಳಾಯಿತು. ಹೇಳುದು ಕಾಣುವುದಿಲ್ಲ. ಹತ್ತಿರ ಹೋದೆ, ನೋಡಿದೆ, ಮುಟ್ಟಿದೆ, ತಟ್ಟಿದೆ, ಇಲ್ಲ.
ಹ್ಮ್ ಹಾ ಆ
ನಿಮ್ಮ ಪತಿಯ ಪ್ರತಿಕ್ರಿಯೆ ಎಂತದ್ದು ಇಲ್ಲ.
ಏನಾಯ್ತು ಅಂದ್ರೆ?
ಎತ್ತದಾಗ್ಲಿಲ್ಲ, ಎತ್ತದಾಗ್ಲಿಲ್ಲ. ಸರಿಯಾಗಿ ಹೀಗೆ ಹತ್ತಿರ ಹೋಗಿ ನೋಡ್ತೇನಪ್ಪ, ಎತ್ತತ್ತವ್ವ ನೋಡುದು, ನಿಮ್ಮ ಗಂಡ ಇಷ್ಟುದ್ದ ನಾಲಿಗೆಯನ್ನು ಹೊರಗಾಕಿ ಪ್ರಾಣ ಬಿಟ್ಟು ಸತ್ತ.
ಏನು ಏನಾಗಿದೆ? ಹ್ಮ್ ಹೊರಗೆ ಹಾಕಿ.